ನಮಸ್ತೆ ವೀಕ್ಷಕರೇ, ಯಾರು ನಿಮಗೆ ಫೋನ್ ಮಾಡ್ತಾ ಇಲ್ವಾ? ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದಾರಾ? ವೀಕ್ಷಕರೇ, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ಸ್ಪೂನಲ್ಲಿ, ಚಮಚದಲ್ಲಿ ಅರಶಿನ ಮತ್ತು ಕಲ್ಲುಪ್ಪನ್ನು ತಗೋಬೇಕು. ವೀಕ್ಷಕರೇ, ತಗೊಂಡು ಅದರ ಮೇಲ್ಭಾಗದಲ್ಲಿ ಎರಡು ಲವಂಗವನ್ನು ಇಡಬೇಕಾಗ್ತದೆ. ವೀಕ್ಷಕರೇ, ಇಟ್ಟು ನಿಶ್ಶಬ್ದವಾದಂಥ ಒಂದು ಪ್ರದೇಶದಲ್ಲಿ ಕುತ್ಕೋಬೇಕು. ಕುತ್ಕೊಂಡು ಈ ಮಂತ್ರವನ್ನ ಹೇಳಬೇಕಾಗ್ತದೆ ಅವ್ರನ್ನ ನೆನೆಸ್ಕೊಂಡು. ವೀಕ್ಷಕರೇ, ಬಹಳ ಬಲಿಷ್ಠವಾದಂಥ ಒಂದು ವಶೀಕರಣದ ತಂತ್ರ. ವೀಕ್ಷಕರೇ, ಯಾರು ದೂರ ಆಗಿದ್ರೋ ಕೇವಲ ಒಂದೇ ಗಂಟೆಯಲ್ಲಿ ವಶ ಆಗ್ತಾರೆ. ವೀಕ್ಷಕರೇ, ಮಂತ್ರ ಏನಂದ್ರೆ ಓಂ ಅಮುಕ್ ಅಮುಕಿ ಆಕರ್ಷಣಂ ಕುರು ಕುರು ಫಟ್ ಸ್ವಾಹ. ವೀಕ್ಷಕರೇ, ಈ ಮಂತ್ರ ಕೇವಲ 11 ಸಲ ಹೇಳಿ. ಯಾರು ದೂರ ಆಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಇನ್ನು ಮುಂದೆ ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಮಾಡಿ. ನಮಸ್ಕಾರ.